ನಮ್ಮ ಇನಿ ವೆನಿಜುವೆಲಾದ ಮಿತ್ತು ಸಾಮ್ರಾಜ್ಯಶಾಹಿ ಅಮೆರಿಕ ಆಕ್ರಮಣದ ವಿರೋಧ ಮಲ್ತದೊಟ್ಟಿಗೆನೆ ಇನಿ ವೆನಿಜುವೆಲಾದ ಅಧ್ಯಕ್ಷರನ್ನ ಪಕ್ಕ ಅರ್ನ ಒಡೆದಿನ ಇನಿ ಅಕ್ರಮ ಬಂಧನ ಮಲ್ತ ಮುಖಾಂತರ ಇನಿ ಅಮೆರಿಕಡ್ ಕೊನದು ಇದು ತನಿಖೆ ಮಲ್ಪುವಂತ ರೀತಿಡೆ ಇನಿ ಇಡೀ ತನ್ನ ಸಾಮ್ರಾಜ್ಯಶಾಹಿ ಬುದ್ಧಿ ಮಾತ್ರ ಐಕ್ ಓಲ್ ಲಾಭ ಕೊರತಂತಿ ಪುನಃ ಒಲ್ಪ ಐನ ಅಟ್ಟಹಾಸ ಉಂಡ ಐನ ಮೆರೆ ಒಂದು ಇಪ್ಪನಿಗೆ ಉಂದುಲೊಂದು ಉದಾಹರಣೆ ಇತ್ತೆ ನಮ್ಮ ಸ್ವಾಗತ ಮಂತನಂಚನ ಬೇರೆ ಪಂಡೇರು ಪಂಡ ಒಂದು ಪ- ಪ್ರಥಮ ಬಾರಿ ಸಾಧ್ಯ ಮಾತು. ಒವೇ ದೇಶ ಒವೇ ರಾಷ್ಟ್ರ ಒಂಜಿ ಅಭಿವೃದ್ಧಿ ಹೊಂದನಾಗ ಮುಕ್ಳು ಎಂಕರ್ ಶ್ರೀಮಂತಿಕೆ ರಾಪೇರು ಪನ್ನ ಶ್ರೀಮಂತ ರಾಪೇರು ಪನ್ಪ ಒಂಜಿ ದೃಷ್ಟಿಕೋನ ಒಂದು ಈ ಸಾಮ್ರಾಜ್ಯಶಾಹಿ ಅಮೆರಿಕ ಎಂಚಿನ ಈ ಐನ ಆ, ದುಷ್ಟ ನಡೆ ಉಂಡ. ಈ ನಡೆನ ಸಿಪಿಎಂ ಪಕ್ಷ ಆ, ರಾಜ್ಯ ಸಮಿತಿ ಪಕ್ಕ ಜಿಲ್ಲಾ ಸಮಿತಿ ಪ್ರತಿಯೊಂದು ನಮ್ಮ ಪಕ್ಷದ ಸದಸ್ಯರ ಸಮೇತ ತೀವ್ರವಾದ ಖಂಡನೆ ಮಲ್ತೊಂದಿಲ್ಲ. ಆತ್ಮಾತ್ರತ್ ಇನಿ ವೆನಿಜುವೆಲ್ದ ಮಿತ್ತೆ ಅಕ್ಲೆ ಅಕ್ರಮ ಅಕ್ರ ಒಂದು ಅಕ್ರಮ ದಾಯಿ ಬಂದಿತ್ತಾಂಡ ಇನಿ ಜ- ಜಗತ್ತದ ನ ತಿಕ್ಕುನಂಚಿನ ಕ್ರೂಡ್ ಆಯಿಲ್ ಎಂಚಿನಂಡ ಐಟ್ ಇನಿ ಜಾಸ್ತಿ ಪಾಲಿಪ್ಪನೇ ತಿಕ್ಕೊಂದಿಪ್ಪನಂಚ ಒಂಜಿ ದೇಶ ಬಂದಿತ್ತಾಂಡ Venezuela. ಇನಿ ಆ ಸಂಪತ್ತನ ದರೋಡೆ ಮಲ್ಪ ಕಾರಣಗ ಈ ಆ ದೇಶನ ಆ, ಸರ್ವನಾಶ ಮಾಡ್ಕೊಡುವಂತ ದೃಷ್ಟಿಕೋನ ಆತ್ಮಾತ್ರತ್ ಇನಿ ಅವು ಕಮ್ಯುನಿಸ್ಟ್ ಸಿದ್ಧಾಂತ ಜನಕುಲ ಪರವಾದ ಇಪ್ಪಂತ ಸಿದ್ಧಾಂತನಂತೆ ಜನಕುಲ ಅಭಿವೃದ್ಧಿ ಇಪ್ಪನೇನೆ ಐನು ಕುಂಠಿತ ಮಲ್ಪಡುವಂತ ದೃಷ್ಟಿಕೋನದ ಈ ಒಂದು ಈ ಒಂದು ಕಾರ್ಯನೇ ಅಮೆ- ಅಮೆರಿಕ ಮಲ್ತು ಪನ್ಮೇನು ಅರ್ಥ ಮಲ್ತು. ಇನಿ ಅಮೆರಿಕಾಗೆ ಒವ್ವೇ ಆದಿಪ್ಪಾಡು ಇನಿ ವಿಶ್ವಸಂಸ್ಥೆ ಪನ್ಪ ಒಂಜಿ ಉಂಟು. ಆ ವಿಶ್ವಸಂಸ್ಥೆಗೆ ತನ್ನ ಆಯ್ನ ಸಿದ್ಧಾಂತವನ್ನ ನಿರ್ಬಂಧನಗಳು. ಆ ವಿಶ್ವಸಂಸ್ಥೆ ಇನಿ ಬೇತೆ ಬೇತೆ ರಾಷ್ಟ್ರ ಕೂಡ ಒಂದು ವಿಶ್ವಸಂಸ್ಥೆ ಅನ್ನಲ್ಲ. ವಿಶ್ವಸಂಸ್ಥೆಯ ಒವೇ ನಿರ್ಣಯ ಗಮನ ಕೊರಂದೇನೆ ವಿಶ್ವಸಂಸ್ಥೆಯ ಯಾನ್ ಯಾ ಎನ್ನವೇ ಸರ್ವಾದ ಯಾನ್ ಪನ್ನೆ ಅಂತಿಮ ಅವಡು ಎನ್ನನ್ನು ವಿರೋಧ ಮಲ್ಪ ಏರೇ ಮಲ್ಪಡು ಜಗತ್ತಿನ ಅಕ್ಲೇನು ಹತೋಟಿ ಕೊಂಡ್ವಾರ ಅಕ್ಲ ಮಿತ್ತೆ ಸುಳ್ಳು ಯುದ್ಧಕ್ಕೂ ಮಲ್ಪನ ಮಾತ್ರತೆ ಅಲ್ಪದ ಇನಿ ಅವ ಒಂದು ಏ- ಏ ದೇಶದ ಅಧ್ಯಕ್ಷರನ್ನೇ ಒವೇ ದೇಶಾಧಿಪಡು ಅಕ್ಲ ಮಿತ್ತು ದಾಳಿ ಮಲ್ಪ ಮುಖಾಂತರ ಅಲ್ಪ ಬಂಧನ ದೀಪನ ಪಂದಿತ್ತಾಣ ಎನ್ನ ವ್ಯವಸ್ಥೆನ ಯಾನ್ ತಪ್ಪು ಮಾಡ್ತಾನೆ ಖಂಡಿಸಾನ ಏರೇ ಪಡು ಇಂದು ಅಕ್ಲನೆ ಸದ ಬಡಿಯೋಡ ದೃಷ್ಟಿಕೋನದಿ ಒಂದು ಈ ಅಮೆರಿಕ ಈ ಅಟ್ಟಹಾಸ ಮಲ್ತೊಂದು ಇಂದೆನ ತೀವ್ರವಾದ ಖಂಡಿಸ ಮಲ್ಪ ಖಂಡನ ಮಲ್ಪ ಒಟ್ಟಿಗೆನೆ ಇನಿ ಎಂಕ್ಲು ಭಾರತ ಸರ್ಕಾರಕ್ಕೆ ಒಂಜಿ ಮನವಿ ಸಮೇತ ಕೊರ್ಪ. ಈ ದೇಶದೊಟ್ಟಿಗೂ ಈ ಅಲ್ಪ ನಮ್ಮ ಹುಟ್ಟು ಸರ್ಕಾರ ಅಂತೋಡು ಇನಿ Venezuela ಆಯ್ನ ಪರಿಸ್ಥಿತಿ ಎಲ್ಲ ನಮ್ಮ ದೇಶಗಳ ಬರಬಲ್ಲಿ ನಮ್ಮ ದೇಶದ ಆ, ಪ- ಪರಿಸ್ಥಿತಿ ಎಲ್ಲ ಈ ಒಂದೊಂದು ಬ- ಈ ಪ- ಪರಿಸ್ಥಿತಿ ಪರಿಹಾರ ಬಲ್ಲಿ ಪನ್ಪ ಒಂದು ದೃಷ್ಟಿಕೋನದಿ ಒಂದು ಎಂಕ್ಲೆ ಇಡೀ ಜಗತ್ತದ ಒವೇ ರಾಷ್ಟ್ರ ಪಡು ಅವು ಸ್ವತಂತ್ರವಾದ ಬ- ಬದುಕೊಡು ಅಲ್ಪದ ಜನಕುಲನ ಬ- ಬ- ಆಡಳಿತಾದಿ ಪ್ರತಿಯೊಂದಕ್ಕೆಲ್ಲ ಗೌರವ ಕೊರಡು ಸಾರ್ವಭೌಮತೆ ಗೌರವ ಕೊರಡು ಅನ್ನೋ ದೃಷ್ಟಿಕೋನದಿ ಒಂದು ಈ ಒಂದು ಪ್ರತಿಭಟನೆ ಮಂತ್ರ ಮುಖಾಂತರ ನಮ್ಮ ಈ ಮನವಿನ ಕೊರೊಂದಿಲ್ಲ. ಐಟ್ ಈ ಒವೇ ಸಂದರ್ಭ ಸಮೇತ C P M Venezuela ದೊಟ್ಟುಗುಲ್ಲ. ಅದೇ ರೀತಿ ಭಾರತ ಸರ್ಕಾರ ಸಮೇತ ಐಕ್ ಪೂರಕವಾಯಿನ ಒಂಜಿ ನಿರ್ಣಯ ತಂಡ ಸಾಧ್ಯ ಅವಡು ವೆನೆಜುವೆಲಾ ಒಟ್ಟಿಗೆ ಉಂತೊಡ ಪನ್ಪು ಒಂಜಿ ಮನವಿನ ಈ ಸಂದರ್ಭ ಮಂತೊಂದು ಇಂಕ ಪಾತ್ರ ಅವಕಾಶ ಅಂತ ನಿಕ್ಲೆ ಮಾತ್ರ ವಂದಿಸಿದ.
ಸಂಸ್ಥೆಯನ್ನು ನಿಷ್ಕ್ರಿಯಗೊಳಿಸಿದ
ವಿಶ್ವಸಂಸ್ಥೆಯನ್ನು ನಿಷ್ಕ್ರಿಯಗೊಳಿಸಿದ
ಅಮೆರಿಕದ ನೀತಿಗೆ ಹೇಳಿ ಧಿಕ್ಕಾರ.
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 ಟ್ರಂಪ್ ಕದ್ದು ಹೊತ್ತೊಯ್ದಿರುವ
ಟ್ರಂಪ್ ಕದ್ದು ಹೊತ್ತೊಯ್ದಿರುವ
ವೆನೆಜುವೆಲಾದ ಅಧ್ಯಕ್ಷರನ್ನು
ವೆನಿಜುವೆಲಾದ ಅಧ್ಯಕ್ಷರನ್ನು
ಕೂಡಲೇ ಬಿಡುಗಡೆ ಮಾಡಲೇಬೇಕು.
ಕೂಡಲೇ ಬಿಡುಗಡೆ ಮಾಡಲೇಬೇಕು.
ವೆನೆಜುವೆಲಾದ ರಕ್ಷಿಸಬೇಕು.
ವೆನಿಜುವೆಲಾ ರಕ್ಷಿಸಬೇಕು.
ಭಾರತ ಕೂಡ ಮೌನವಾಗದೆ
ಭಾರತ ಕೂಡ ಮೌನವಾಗದೆ
ಅಮೆರಿಕ ದಾಳಿಯ ಖಂಡಿಸಬೇಕು.
ಅಮೆರಿಕ ದಾಳಿಯ ಖಂಡಿಸಬೇಕು.
ನಿನ್ನೆ ಅವರಿಗೆ, ನಾಳೆ ನಮಗೆ.
ನಿನ್ನೆ ಅವರಿಗೆ, ನಾಳೆ ನಮಗೆ.
ನಮ ನಮ್ಮೆಚ್ಚರಿಕೆ ಇರಲೇಬೇಕು.
ನಮ್ಮೆಚ್ಚರಿಕೆ ಇರಲೇಬೇಕು.
ಇನ್ಕಿಲಾಬ್ ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಸಾಮ್ರಾಜ್ಯಶಾಹಿ ನಾಶವಾಗಲಿ.
ಸಾಮ್ರಾಜ್ಯಶಾಹಿ ನಾಶವಾಗಲಿ.
ಕಮ್ಯುನಿಸಂ ಚಿರಾಯುವಾಗಲಿ.
ಕಮ್ಯುನಿಸಂ ಚಿರಾಯುವಾಗಲಿ.
ಇನ್ಕಿಲಾಬ್ ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಇನ್ಕಿಲಾಬ್ ಜಿಂದಾಬಾದ್.
ವೆನೆಜುವೆಲಾದ ಮೇಲಿನ ಅಮೆರಿಕ ದಾಳಿ ಖಂಡಿಸಿ ನಡೆಯುತ್ತಿರುವ ಹೋರಾಟಕ್ಕೆ ವೆನೆಜುವೆಲಾದ ಮೇಲಿನ ಅಮೆರಿಕ ದಾಳಿ ಖಂಡಿಸಿ ನಡೆಯುತ್ತಿರುವ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ.
ಇನ್ಕಿಲಾಬ್ ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಇನ್ಕಿಲಾಬ್ ಜಿಂದಾಬಾದ್.